ಎತ್ತರ ಹೌದ.
ಕಿಲಾರಿ ಐತಿ. ಕೋಡು ನೋಡು ಸುದ್ದದ, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದ, ಬಾಯಾಗ ಹಲ್ಲ
ಸುತ್ತದವ.
ಕರೆ ಆಕಳ ಹಿಂಡಲಾಗ್ಯದ.
ಬಹುತೇಕ ಎತ್ತರ ಇರ್ಲಿಕ್ಕಿಲ್ರಪ್ಪ ಅದು.
ರೂಪವಿದ್ದು ಫಲವೇನು ಗುಣವಿಲ್ಲದನಕ.
ಇದು ಹೆಂಗ್ರಿಯಪ್ಪ?
ನೋಡ್ಲಿಕ್ಕ ಬಹಳ ಚಂದ ಕಾಣಿಸ್ತಾರ, ಚಲೋ ಕಾಣಿಸ್ತಾರ.
ಸಿನಿಮಾ ನಟಿ ಹಂಗ ಚಂದ ಕಾಣ್ತಾರ.
ಹೆಣ್ಮಕ್ಳು ಹಂಗ ಕಾಣಿಸ್ತಾರ, ಗಂಡ ಮಕ್ಳು ಹೀರೋಗಳ ಕಾಣದಂಗ ಕಾಣಿಸ್ತಾರ.
ಹೌದ್ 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 ಹೌದು. ಹಾ, ಖರೆ ಮಾತು.
ಇವ್ರ ಬಲ್ಯಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರೆ ಇವ್ರಿಗೆ ತಗೊಂಡು ಏನು ಮಾಡೋದೈತಿ?
ಅವ್ರ ಬಗ್ಗೆ ಹೋಗಿ ಗಾಳ್ಯಾಗ ಹೇಳ್ತೀನಿ ನಿಮ್ಗೆ ನಾನು. ಹಾ.
ನಾನು ಎಂದು ಫಲವೇನು ನಿಮ್ಮ ಜ್ಞಾನವಿಲ್ಲ ತನಕ.
ಇದು ಹೆಂಗ್ರಿಯಪ್ಪ?
ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ, ನಮಸ್ಕಾರ ಮಾಡ್ತಾರ.
ಹಾ. ಮಾಡ್ತಾರ ಮಾಡ್ತಾರ.
ಅವರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಇವು ಎರಡೂ ಮೇಳಗಳನ್ನ ನನ್ನಪ್ಪ ಗಂಗಲಿಂಗ ಮುತ್ಯನ ಒಂದು ಜಾತ್ರಾ ನಿಮಿತ್ತ ಸಲುವಾಗಿ ಕೂಡಿಸಿ ನನ್ನ ಆತ್ಮೀಯ ಬಂಧುಗಳೇ.
ಇರ್ಲಿ. ಹೌದು.
ಇವು ಎರಡೂ ಮೇಳಿನ ಕಾರ್ಯಕ್ರಮ ಹೆಂಗ ನಡೆದಾವ ಅಂತಕ್ಕಂಥದ್ದು ಈಗಾಗಲೇ ನಿಮಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು ಹೌದು.
ನಾ ಏನು ಹೆಚ್ಚಿಗೆ ಮಾತ ಹೇಳುದಿಲ್ಲ.
ಹಾ.
ಇಲ್ಲಿ ಟೈಮ್ ಅಭಾವನು ಬಾಳ ಆಗ್ಯದ ಭೀಮಣ್ಣ.
ಹೌದು ಹೌದು, ಆಗ್ಯದಲ್ರಿಪ್ಪ.
ಆಗ್ಯದ. ಮೇಘರಾಜನ ಅಭಾವನು ಚಾಲು ಆಗ್ಯದ.
ಹೌದ್.
ಚಾಲು ಆಗ್ತದ, ಬಂದ್ ಆಗ್ತದ, ಚಾಲು ಆಗ್ತದ, ಬಂದ್ ಆಗ್ತದ.
ಹೌದು
ಯಾಕಂತ ಕೇಳಿದ್ರ ಮಳಿ ಬಂದಿದ್ದು ಕೆಟ್ಟಲ್ಲತ್ತ, ಮಗ ಉಂಡಿದ್ದು ಕೆಟ್ಟಲ್ಲತ್ತ.
ಹೌದು ಹೌದು, ಬರಾಬರಿ ಅದಲ್ರಿಪ್ಪ.
ಆ ಮಗ ಉಂಡಿದ್ನು ಕೆಟ್ಟಲ್ಲ,
ಹೌದ್. ಮಳೆ ಬಂದಿದ್ದು ಕೆಟ್ಟಲ್ಲ.
ಕೆಟ್ಟಲ್ಲ.
ಹೌದ್.
ಮುಂದೆ ನಮಗ ಅನುಕೂಲ ಆಗ್ತದ ಅಂತಕ್ಕಂಥದ್ದು ಮಾತು ಹೇಳಿ ಇಲ್ಲಿ ಹೆಂಗ ಆಗಬಾರ್ದು ಅಂತ ಕೇಳಿದ್ರ,
ಹೇಳಿ. ಹೆಂಗ ಆಗ್ಬಾರ್ದ್ರಿಪ್ಪ?
ಒಳ್ಳೆ ನಾಲ್ಕು ಮಾತು ತತ್ವದ ಮಾತ ಹೇಳುವಂಗಾಗಿರ್ಬೇಕು, ಹೇಳಲಾರ್ದಂಗ ಆಗಿರಬಾರದು.
ಹೌದ್. ಹೌದ್ ಹೌದ್, ಹೆಂಗ್ರಿಪ್ಪ?
ಇಲ್ಲಿ ಸಾಲುಟಿಗೆ ಎಂಬ ಊರಿಗೆ ಒಬ್ಬ ಸ್ವಾಮೀಜಿ ಅವ್ರಿಗೆ ಕರೆಸಿರತ್ತ ಭೀಮಣ್ಣ.
ಎದಕ್ರಿಪ್ಪ?
ಪ್ರವಚನ ಹೇಳಕ್ಕ.
ಹೌದ್ ಹೌದ್ ಹೌದ್.